ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದ್ರೆ, ನಿಮಗೆ ಎಲ್ಲ ಥರದ್ದು ಕ್ಲಾಸ್ಗಳನ್ನು ನಮ್ಮ ಕ್ಲಾಸಲ್ಲಿ ನಡೆಯೋ ಪ್ರತಿ ಒಂದನ್ನು ನಿಮಗೆ ನಾವು ತೋರಿಸ್ತಾ ಬರ್ತಾ ಇದ್ದೀವಿ. ನಿಮಗೆ ಮನೆಲ್ಲ ಸ್ಟಾರ್ಟಿಂಗ್ ಕ್ಲಾತಿನ ತೋರಿಸಿದ್ವಿ, ವಯರ್ ಬ್ಯಾಗ್ ತೋರಿಸಿದೀವಿ, ಆಮೇಲೆ ಉಲ್ಲಂದು ಎಲ್ಲ ತೋರಿಸ್ತಾ ಇದೀವಲ್ವಾ. ಹಾಗೆ ಪ್ರತಿಯೊಬ್ಬರು ಹೆಣ್ಮಕ್ಳು ಎಲ್ಲ ಕಲ್ತಿರ್ಬೇಕು. ಯಾವ ನಮ್ಮ ಪ್ರತಿಯೊಂದು ಇದ್ರಲ್ಲೆಲ್ಲ ಅದು ಪ್ರತಿಯೊಂದು ಗೊತ್ತಿಲ್ಲ ಅನ್ಬಾರ್ದು, ಎಲ್ಲ ಕಲ್ತಿರ್ಲಿ ನನ್ನ ಉದ್ದೇಶದಿಂದ ಎಲ್ಲ ಕ್ಲಾಸು ನಮ್ಮ ಕ್ಲಾಸಲ್ಲಿ ಶುರು ಮಾಡಿದ್ದೀವಿ. ಹಾಗಾಗಿ ನೀವು ಕಲೀಲಿ ಅನ್ನೋ ಉದ್ದೇಶಕ್ಕೆ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀವಿ, ಓಕೆನಾ? ಹಾಗಾಗಿ ಟೀಚರ್ಸ್ನೆಲ್ಲ ಕರೆದು ನಿಮಗೆ ವಿಡಿಯೋಸಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇದೀವಲ್ವಾ. ನೀವು ಕಮೆಂಟ್ಸ್ಗಳು ಹಾಕಬೇಕು, ಯಾ ಇನ್ನೂ ಯಾವ್ಯಾವ ಕ್ಲಾಸ್ಗಳು ಬೇಕು ಅಂತೇಳಿ. ಅವಾಗ ಇನ್ನೂ ಹೊಸ ಹೊಸದಾಗಿ ಏನೇನೋ ಪ್ಲಾನಿಂಗ್ ಇದೆ, ಈ ಥರ ಕ್ಲಾಸಸ್ ಮಾಡೋಣ ಅಂತೇಳಿ. ನೀವು ಇನ್ನೂ ನಮ್ಮ ಹುಡುಗಿರು ತುಂಬ ಇದ್ದಾರೆ, ತುಂಬ ಜನಕ್ಕೆ ಅವಕಾಶ ಕೊಡಬೇಕು. ನಮ್ಮ ಸಂಸ್ಥೆಯಲ್ಲಿ ತುಂಬ ಜನ ಹೆಣ್ಮಕ್ಳು ಬೆಳಿಬೇಕು ಅನ್ನೋದೇ ನನ್ನ ಆಸೆ. ಇವಾಗೆಲ್ಲ ಹೇಳಿದೆ ಅಲ್ವಾ, ಆ ರೀತಿ ಎಲ್ಲ ಕ್ಲಾಸಸ್ ಶುರುವಾಗಿದೆ, ನಿಮಗೆ ತೋರಿಸಿದ್ದೀನಿ ಕೂಡ, ನೀವು ನೋಡ್ತಾ ಇದ್ದೀರಾ. ಇನ್ನೂ ಹೆಚ್ಚೆಚ್ಚು ಕ್ಲಾಸ್ಗಳು ಸೇರ್ತಾ ಬರುತ್ತೆ, ಯಾವ ಅಂತ ಮುಂದೆ ಮುಂದೆ ತೋರಿಸ್ತೀವಿ. ಇವತ್ತಿನ ಕ್ಲಾಸಲ್ಲಿ ಯಾವ್ದಪ್ಪ ಇರುತ್ತೆ, ಆ ಮ್ಯಾಮ್ನ ಕರೆದ್ಬಿಟ್ಟು ಇವತ್ತು ಅವರೇ ಏನು ಹೇಳ್ಕೊಡ್ತಾರೆ ಅಂತೇಳಿ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ಮೇಡಮ್ ನಮಸ್ಕಾರ. ಹಾಂ ಓ ಸೂಪರ್, ನೀವು ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ.
ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ಬೇಕು ಅಂತ ಬಂದಿದ್ದೀರಾ?
ಮೇಡಮ್, ಇವತ್ತಿನ ಕ್ಲಾಸಲ್ಲಿ ಮೊನ್ನೆ ನಾನು ಎರಡು ಮೂರು ಕ್ಲಾಸಲ್ಲಿ ಬರೀ ಹೂಗಳು ಹೇಳ್ಕೊಟ್ಟೆ.
ಓಕೆ,
ಅದಕ್ಕೆ ಇವತ್ತೇನು ಮಾಡ್ತೀನಿ ಅಂದರೆ ಎಲೆಗಳು ಹೇಳ್ಕೊಡ್ತೀನಿ.
ಎಲೆಗಳು ಹೇಳ್ಕೊಡ್ತೀರಾ?
ಎಲೆಗಳು.
Good good good. Okay, ಇವತ್ತು ಮನೆಯೆಲ್ಲ ಹೂವು ಹೇಳ್ಕೊಟ್ಟಿದ್ರಲ್ಲಪ್ಪ, ಇವತ್ತಿನ ಕ್ಲಾಸಲ್ಲಿ ಎಲೆಗಳನ್ನ ಹೇಗೆ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದಾರೆ, ಓಕೆನಾ? ನೀವು ಅದನ್ನ ನೀಟಾಗಿ ನೋಡಿಕೊಂಡು ಕಲ್ತ್ಕೊಳ್ಳಿ, ಆಯಿತಾ? ಮತ್ತೆ ಪ್ರತಿ ಒಂದು ಹೆಣ್ಮಕ್ಳು ಎಲ್ಲ ಥರದನ್ನು ಕಲ್ತಿರ್ಬೇಕು. ಮತ್ತೆ ಹೊಸ ಹೊಸದಾಗಿ ಇನ್ನ ಬೇರೆ ಬೇರೆ ಕ್ಲಾಸ್ಗಳು ಶುರುವಾಗ್ತಾ ಇದೆ. ಯಾಕೆಂದ್ರೆ ನಮ್ಮ ಸಂಸ್ಥೆಯಲ್ಲಿ ಹೊಸೊಬ್ರಿಗೆಲ್ಲ ಅವಕಾಶ ಕೊಡೋಣ ಅಂತ ಇಷ್ಟು ದಿನ ಮಾಡ್ತಾ ಇದ್ವಿ. ಮುಂದೆ ಮುಂದೆ ಎಲ್ಲ ಥರದನ್ನು ಹೇಳ್ಕೊಟ್ಟಂಗೂ ಆಗುತ್ತೆ, ಅವ್ರಿಗೂ ಒಂದು ಸ್ಥಾನ ಕೊಟ್ಟಂಗೂ ಆಗುತ್ತೆ ಅನ್ನೋದು ನನ್ನ ಆಸೆ.
ಖಂಡಿತ ಮೇಡಮ್, ಇದು ಒಂದು ಒಳ್ಳೆ ಉದ್ದೇಶಕ್ಕೆ ಮಾಡ್ತಾ ಇರೋದ್ರಿಂದ ತುಂಬ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಮೇಡಮ್.
Thank you ಪಾ. ಏಕೆಂದರೆ ಮನೆಯಲ್ಲೇ ಈಗೆಲ್ಲ ಹೆಣ್ಮಕ್ಳು ಏನು ಗೊತ್ತಾ, ಮನೇಲಿ ಕಲ್ತಿರ್ತಾರೆ, ಅವ್ರಿಗೆ ಅವಕಾಶ ಇರಲ್ಲ. ಒಂದು ಸ್ಟೇಜ್ ಅಂತ ಬೇಕಲ್ವ, ಏನಾದರೂ ತೋರಿಸ್ಬೇಕು. ಮನೇಲೇ ಕುತ್ಕೊಂಡು ಮಾಡ್ತೀವಿ ಅಂದರೆ ಅವ್ರಿಗೂ ಸ್ಟೂಡೆಂಟ್ಗಳು ಸಿಕ್ಕಿರಲ್ಲ. ಇಲ್ಲಿ ನಮ್ಮ ಹತ್ರ ಸ್ಟೂಡೆಂಟ್ಸ್ಗಳು ಸಿಗುತ್ತಾರೆ, ಏನು ಕಲಿಬೇಕು ಅಂತ ತುಂಬ ಜನ ಕಾಯ್ತಾ ಇರೋರು ಇರ್ತಾರಲ್ವ, ಅವ್ರಿಗೊಂದೇನೋ ಒಂದು ಕೆಲಸ ಸಿಕ್ಕಂಗೂ ಆಗುತ್ತೆ, ತುಂಬ ಜನ ಕಲಿಸ್ದಂಗೂ ಆಗುತ್ತೆ. ಬರೀ ನಾವು ಒಂದಕ್ಕೆ ಸೀಮಿತವಾಗಿರಬಾರ್ದು ಅಂತ ನನ್ನ ಆಸೆ.
ಆಗಲಿ ಮೇಡಮ್, ಅದೇ ಥರನೇ ಆಗಲಿ.
ಹೆಣ್ಮಕ್ಳು ಎಲ್ಲದರಲ್ಲೂ ಕಲ್ತಿರ್ಬೇಕು, ಇಷ್ಟಕ್ಕೆ ಇಷ್ಟಕ್ಕೆ ಅಂತ ಸೀಮಿತವಾಗಿಯೇ ಇರಬಾರ್ದು. ಎಲ್ಲ ಥರ ವಿದ್ಯೆನೂ ಕಲ್ತ್ಕೊಳ್ಳಿ. ಆರಿ ವರ್ಕ್ ಆಗಿರ್ಬೋದು, ಕುಚ್ಚು, ಪ್ರತಿ ಒಂದು ಟೈಲರಿಂಗ್ ಅಂತೂ ಆಲ್ಮೋಸ್ಟ್ ತುಂಬ ಜನ ಕಲಿತಾ ಇದ್ರೆ, ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕಲ್ತಿರ್ತೀರಾ. ಇನ್ನು ಕೆಲವರು ಕಲಿತಾ ಇರ್ತೀರಾ. ಕಲಿಬೇಕು ಅಂತ ಆಸಕ್ತಿ ಇರೋರು ಖಂಡಿತ ಕಲೀರಿ, <laughs> ಓಕೆನಾ? ಹಾಗೆಲ್ಲ ಕಲಿತಾ ಇರ್ತೀರಾ. ಹೆಣ್ಮಕ್ಳು ಯಾವುದೇ ಕೆಲಸದಲ್ಲಾದರೆ ಮುಂದೆ ಬರಬೇಕು, ಓಕೆನಾ?
ಓಕೆ ಮೇಡಮ್.
ಅವ್ರಿಗೆ ಇದನ್ನ ತೋರಿಸ್ತೀರಾ?
ಹಾಂ ಖಂಡಿತ ಮೇಡಮ್, ಅದಕ್ಕೆ ಏನೇನು ಬೇಕು ಅಂತ ಮೆಟೀರಿಯಲ್ಸ್ ನನ್ನ ಲಿಸ್ಟು ತೋರಿಸ್ಕೊಡ್ತೀನಿ ಅವ್ರಿಗೆ.
ಓಕೆ, ನಂಗೆ ನೆಕ್ಸ್ಟು ಬೇರೆ ಕ್ಲಾಸಸ್ನ ಅಟೆಂಡ್ ಮಾಡೋದಿದೆ, ನಿಧಾನಕ್ಕೇ ತೋರಿಸಿ. ಯಾಕೆಂದರೆ ಪಾಪ ಅವ್ರಿಗೆ ಏನು ಈ ಲೈವ್ ಕ್ಲಾಸ್ ಅವ್ರಿಗೆ ನೀವು ತೋರಿಸ್ತೀರಾ, ಅವ್ರು ಮಾಡ್ತಾರೆ.
ಹಾ
ಗೊತ್ತಾಗ್ಲಿಲ್ಲ ಅಂದ್ರೆ ಬಂದು ಕೇಳ್ತಾರೆ ಅವ್ರು. ಆ ಮನೇಲಿ ಕುತ್ಕೊಂಡಿರೋರ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ, ಗೊತ್ತಾಗ್ಲಿಲ್ಲ ಅಂದ್ರೆ ಕಮೆಂಟ್ಸ್ ಹಾಕ್ರೋ, ಮ್ಯಾಮ್ ನಮ್ಗೆ ಇಂಥ ಜಾಗದಲ್ಲಿ ಗೊತ್ತಾಗಿಲ್ಲ ಅಂತಂದ್ರೆ ನೆಕ್ಸ್ಟ್ ಕಮೆಂಟ್ಸ್ ಓದಿದಾಗ ಅವ್ರಿಗೆ ಇದರಲ್ಲಿ ನಿಧಾನ ಕೇಳಬೇಕು, ಅದನ್ನ ಏನಾದ್ರು ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ.
ಹಾ ಖಂಡಿತ.
ಓಕೆನಾ? ಓಕೆ ಮೇಡಮ್, ಎಲ್ಲ ತೋರಿಸ್ಕೊಡಿ, ನಮ್ಮ ವೀಕ್ಷಕರು ಎಲ್ಲ ನೋಡ್ಕೊಂಡು ಕಲ್ತ್ಕೊಳ್ಳಿ ನಮ್ಮ. <laughs> ಓಕೆ.
Okay madam. Okay, ಇವಾಗ ಎಲೆಗಳು ಮಾಡ್ಲಿಕ್ಕೆ ಏನೇನ್ ಮೆಟೀರಿಯಲ್ ಬೇಕು ಅಂತ ನೋಡೋಣ ಬನ್ನಿ. ಇವಾಗ ಎಲೆಗಳು ಮಾಡ್ಲಿಕ್ಕೆ ನಮ್ಗೆ ಈ ತರ ಗ್ರೀನ್ ಕಲರ್ ಸ್ಟಾಕಿಂಗ್ ಕ್ಲಾತ್ ಬೇಕು. ಇದನ್ನ ನೈನಲ್ ನೈಲಾನ್ ಕ್ಲಾತ್ ಅಂತಾರೆ, ಸ್ಟಾಕಿಂಗ್ ಕ್ಲಾತ್ ಅಂತಾರೆ. ಈ ತರದ್ ಬೇಕು ಎಲೆಗಳಿಗೆ. Floral wire, floral tape, gum tape, measuring tubes, ದಾರ, ಸಿಸರ್ಸ್, ಮತ್ತೆ ಇದು ಪೆನ್ ಟ್ಯೂಬು. ಇದು ಏನಕ್ಕೆ ಅಂತ ನಾನು ಮಾಡ್ತಾ ಮಾಡ್ತಾ ನಿಮ್ಗೆ ಹೇಳ್ತೀನಿ, ಓಕೆನಾ? ಓಕೆ, ಇವಾಗ ನಾನು ಸಣ್ಣ ಲೀಫ್ ಹೇಗ್ ಮಾಡೋದು, ಸಣ್ಣ ಎಲೆ ಹೇಗ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ನೀವು ಸಣ್ಣ ಒನ್ ಸೆಂಟಿಮೀಟರು ಆ ಥರದ್ದು ಮೆಜರ್ಮೆಂಟ್ ಟ್ಯೂಬ್ಸ್ ತಗೋಬೇಕು. ಮತ್ತೆ ಅದಕ್ಕೆ ಕಮ್ಮಿ ಇದೆ ಅಲ್ವಾ ಫ್ಲೋರಲ್ ವೈರ್ ಅಂತ ಹೇಳಿದ್ದೆ, ಅದನ್ನ ಸುತ್ತಬೇಕು. ಮೂರ್ನಾಲ್ಕು ಸತಿ ಈ ತರ ಟೈಟ್ ಆಗಿ ಸುತ್ತಬೇಕು. ನೋಡಿ, ಈ ತರ ಬರುತ್ತೆ ಶೇಪು. ಸೀಸರಲ್ಲಿ ಕಟ್ ಮಾಡ್ಕೊಳ್ಳಿ. ಇವಾಗ ಸ್ಟಾಕಿಂಗ್ ಕ್ಲಾತ್ ಅನ್ನಲ್ಲ, ಅದನ್ನ ಮಾಮೂಲಿಯಾಗಿ ಈ ತರ ಸುತ್ತಬೇಕು. ಸುತ್ತಿ ಸ್ವಲ್ಪ ಟೈಟ್ ಆಗಿ ಎಳಿಬೇಕು. ದಾರ ತಗೊಳ್ಳಿ, ದಾರದಲ್ಲಿ ಮೂರ್ನಾಲ್ಕು ಸತಿ ರೌಂಡ್ ಹಾಕಿ ಒಂದೆರಡು ಗಂಟು ಹಾಕ್ಬೇಕು. ಹೂವಕ್ಕೆ ಗಂಟು ಹಾಕ್ತಿವಲ್ಲ, ಆ ತರ ಗಂಟು ಹಾಕ್ಬೇಕು. ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಿ, ನೋಡ್ಕೊಂಡು ಕಟ್ ಮಾಡಿ ಇದನ್ನ. ಈ ತರ ಆಗುತ್ತೆ. ಮತ್ತೆ ಇವಾಗ ಇದಕ್ಕಿಂತ ಸ್ವಲ್ಪ ದೊಡ್ಡದು ಹೇಗೆ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ಸೇಮ್ ಮೂರ್ ಸೆಂಟಿಮೀಟರ್ ಮೆಷರ್ಮೆಂಟ್ ತಗೊಳ್ಳಿ, ಮೂರ್ನಾಲ್ಕು ಸುತ್ತ ಸುತ್ತಿ ಬಟ್ಟೆನ ನೀವು ನಿಧಾನವಾಗಿ ಎಳಿಬೇಕು. ಮೂರ್ನಾಲ್ಕು ಸುತ್ತು ಸುತ್ತಿ ಒಂದೆರಡು ಗಂಟು ಹಾಕೊಳ್ಳಿ. ಬಟ್ಟೆನ ಕಟ್ ಮಾಡ್ಕೊಳ್ಳಿ ಈ ತರ. ಇದು ಸಣ್ಣ ಎಲೆ ಆದ್ರೆ ಇದು ಸ್ವಲ್ಪ ದೊಡ್ಡ ಎಲೆ, ಶೇಪ್ ವೈಸ್ ಚೇಂಜ್ ಆಗುತ್ತೆ. ನೋಡಿ, ಮೂರನೇ ಇದು ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಯಾವಾಗ ಪ್ರತಿ ಸರಿನೂ ನಾವು ಮಾಡ್ಬೇಕಾದ್ರೆ ಬಟ್ಟೆನ ಎಳಿಲೇಬೇಕಾಗತ್ತೆ. ಅವಾಗೆ ನಮ್ಗೆ ಶೇಪು ಮತ್ತೆ ಈ ಬಟ್ಟೆ ಸ್ಟಿಫ್ ಆಗಿ ಕುತ್ಕೊಳ್ಳುತ್ತೆ. ಮೂರ್ನಾಲ್ಕು ರೌಂಡ್ ದಾರ ಸುತ್ತಿ ಒಂದೆರಡು ಸತಿ ಹೂವು ಹಾಕೋ ಥರ ಗಂಟು ಹಾಕಬೇಕು. ಮತ್ತೆ ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಬೇಕು.
ಈಗ ಇವೆಲ್ಲ ನಿಮ್ಗೆ ನೋಡಿದ್ರೆ ಒಂದೇ ತರ ಅನ್ಸುತ್ತೆ. ಇವಾಗ ಇವುಗಳಿಗೆ ನಾನು ಶೇಪ್ ಹೇಗ್ ಮಾಡೋದು ಅಂತ ತೋರಿಸ್ತೀನಿ. ಇದು ಬಂದು ರೌಂಡ್ ಶೇಪ್ ಆಗುತ್ತೆ. ಇದನ್ನ ಸ್ವಲ್ಪ ಇದು ರೌಂಡ್ ಶೇಪ್ ಆಗುತ್ತೆ. ಇದನ್ನ ಸ್ವಲ್ಪ ಹಿಂಗೆ ಎಲೆ ಆಕಾರ ಕೊಟ್ಕೊಳ್ಳೋಣ ನೋಡಿ. ಮತ್ತೆ ಇದನ್ನ ಸೇಮ್ ಎಲೆ ಆಕಾರ ಸ್ವಲ್ಪ ಈ ತರ ಇದು ಮಾಡಿ ಅಲ್ಲಲ್ಲಿ ಈ ತರ ತಿರುಗಿಸ್ತಾ ಹೋಗೋಣ. ಕಾಣ್ತಿದೀಯಾ? ನಿಮ್ಮ ಬೆರಳಲ್ಲಿ ಸ್ವಲ್ಪ ಇದು ಮಾಡ್ಬೇಕು ಅದನ್ನ. ನೋಡಿ, ಕಾಣ್ತಿದೆಯಲ್ಲ ಎಲೆ ಶೇಪು? ಇದಕ್ ಈ ಮೂರಕ್ಕೂ ಇವಾಗ ಫ್ಲೋರಲ್, ಇದಕ್ಕೆ ಫ್ಲೋರಲ್ ಟೇಪ್ ಹೇಗ್ ಸುತ್ತೋದು ಅಂತ ತೋರಿಸ್ಕೊಡ್ತೀನಿ. ಎರಡ್ ಮೂರ್ ಸುತ್ತು ಹಾಕದ್ಮೇಲೆ ಇದನ್ನ ನಿಧಾನಕ್ಕೆ ಎಳ್ಕೊಂಡು ನೀವು ಈ ಕಂಬಿ ಇದೆಯಲ್ಲ, ಕಂಬಿಗೆ ಈ ತರ ನಿಧಾನಕ್ಕೆ ಸುತ್ಕೊಂಡು ಹೋಗ್ತಾ ಇರ್ಬೇಕು. ಲಾಸ್ಟ್ ಅಲ್ಲಿ ಬಂದಾಗ ಅದನ್ನ ಕೈಯಿಂದಾನೇ ಕಟ್ ಮಾಡಿ, ಸಿಸರ್ ಏನು ಯೂಸ್ ಮಾಡಬೇಡಿ, ಕಟ್ ಆಗುತ್ತೆ ಅದು. ನೋಡಿ, ಕಾಣ್ತಿದೆ ಅಲ್ವಾ? ಇವಾಗ ನಾವು ಸುತ್ ಕಂಬಿ ಮಾಡಿದೀವಿ ಅಂತ ಗೊತ್ತಾಗಲ್ಲ, ಯಾಕಂದ್ರೆ ಇಲ್ಲಿ ನಾವು ಫ್ಲೋರಲ್ ಟೇಪಿಂದ ಸುತ್ತಿರೋದ್ರಿಂದ ನಮ್ಮ ಕಂಬಿ ಕಾಣಲ್ಲ. ಈಗ ನಾವು ಇದು ತುಂಬಾ ಚಿಕ್ಕದ ಮಾಡಿದ್ವಲ್ಲ ರೌಂಡ್ ಶೇಪ್ ಅಲ್ಲಿ, ಆ ಎಲೆಗೆ ಇವಾಗ ನಾನು ಫ್ಲೋರಲ್ ಟೇಪ್ನ ಸುತ್ತಾ ಇದ್ದೀನಿ. ನೋಡಿ, ನಿಧಾನಕ್ಕೆ ಸುತ್ಕೊಳ್ಳಿ, ಎಳಿಬೇಡಿ. ಲಾಸ್ಟಲ್ಲಿ ಕಟ್ ಮಾಡಿ ಅದನ್ನು. ನೋಡಿ, ಇವಾಗ ನಮ್ಮ ಎಲೆಗಳು ರೆಡಿಯಾಗಿದೆ. ಅದು ಡಿಫ್ರೆಂಟ್ ಸೈಜಲ್ಲಿ ತೋರಿಸ್ತಾ ಇದ್ದೀನಿ. ಇದು ಚಿಕ್ಕದಾಯ್ತು, ಮೀಡಿಯಮ್ಮು, ಮತ್ತೆ ಇದನ್ನ ನಾನು ಜಿಗ್ಜಾಗ್ ಶೇಪಲ್ಲಿ ಮಾಡಿದ್ದೀನಿ, ಎಲೆ ಆಕಾರದಲ್ಲೇ ಮಾಡಿದ್ದೀನಿ. ಇದನ್ನೆಲ್ಲ ನೀವು ನಿಧಾನವಾಗಿ ಕುತ್ಕೊಂಡು ಮನೇಲಿ ಮಾಡಿ, ಆತರ ಪಡಬೇಡಿ. ಯಾಕಂದ್ರೆ ನಾವು ಕಂಬಿ ತಗೊಂಡಿರೋದ್ರಿಂದ ಅದು ಸ್ಮೂತ್ ಆಗಿರುತ್ತೆ. ಅದೇನಾಗುತ್ತೆ ಅಂದ್ರೆ ನಾವು ರೌಂಡ್ ಶೇಪ್ ಮಾಡುವಾಗ ಅರ್ಜೆಂಟ್ ಮಾಡಿದ್ರೆ ಅದು ಇನ್ನೊಂದು ಶೇಪ್ ಹೋಗುತ್ತೆ. ಅದಕ್ಕೆ ನಿಧಾನವಾಗಿ ಕಂಬಿ ಸುತ್ತಿ ನಿಧಾನವಾಗಿ ಮಾಡಿ ಇದು ಮಾಡಿ, ಓಕೆನಾ? ಹ್ಮ್ ಇವಾಗ ನೋಡ್ಕೊಂಡ್ರಲ್ವಾ, ನಾವೆಲ್ಲ ಎಲೆಗಳು ಯಾವ ಯಾವ ಡಿಸ ಡಿಫ್ರೆಂಟ್ ಸೈಜಲ್ಲಿ ಮಾಡಿದ್ದೀನಿ. ನೀವು ಮಾಡಿ ಕಮೆಂಟ್ ಹಾಕಿ. ನಾನು ಇವಾಗ ಮೇಡಮ್ಗೆ ಕರಿತೀನಿ, ಮೇಡಮ್ ನೋಡಿ ಹೇಳ್ತಾರೆ, ಓಕೆನಾ?
Wow, super. ಏಯ್ ಚೆನ್ನಾಗಿದೆ ಕಣಮ್ಮ, ಸೈಜ್ ಸೈಜ್ ಮಾಡ್ಬಿಟ್ಟಿದ್ದೀರಾ. Very good, very good. Wow, super. ಏಯ್ ಸಖತ್ತಾಗಿದೆ ಕಣ, ಪುಟ್ ಪುಟ್ಟದು ಪುಟ್ಟ ಲೀಫ್ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇವೆಲ್ಲ ಮಾಡಿ ತೋರಿಸಿದ್ರಾ?
ಹಾ ಹೌದು madam.
Good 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 good, ತುಂಬಾನೇ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನನಗಂತೂ ಖುಷಿ ಆಯ್ತಪ್ಪ, ಚೆನ್ನಾಗಿದೆ. ಅವಳಿಗೆ ದಾಸವಾಳದ ಎಲೆ ಥರ ಇದೆ, ಚೆನ್ನಾಗಿದೆ ನೋಡಿ. ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ?
ಮೇಡಮ್ ಈ ತರ ಏನಕ್ಕೆ ಅಂದ್ರೆ ಒಂದೊಂದ್ ಎಲೆ ಒಂದೊಂದ್ ತರ ಇರುತ್ತಲ್ಲ, ಆ ತರ ಶೇಪ್ ಕೊಡೋಣ ಅಂತ ಇದನ್ನ ಮಾಡಿರೋದು.
ಹೌದು, ಇಲ್ಲಿಗೆ ಮಾಡಿರೋದು. ಓಕೆ, ಇದು ಅಷ್ಟೇ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಅಂತ. ಗುಡ್ ಗುಡ್ ಗುಡ್, ಚೆನ್ನಾಗಿದೆ ಅಲ್ಲನ್ರ? ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇಲ್ಲೊಂದು ನಮ್ಮ ಎಲೆ ಇರುತ್ತಲ್ಲ, ಇಲ್ಲೊಂದು ಈ ಥರದ್ದೊಂದು ಚೆನ್ನಾಗಿದೆ ನಿಜ. ನಂಗಂತೂ ತುಂಬಾ ಇಷ್ಟ ಆಯ್ತು. ಅದರಲ್ಲಿ ಇದಿಷ್ಟ ಆಯ್ತು, ಪುಟ್ಟ ಎಲೆ. ಓಕೆ, ಯಾವ ಯಾವ ರೀತಿ ಹೇಳ್ಕೊಟ್ರು ನೀವು ಕಮೆಂಟ್ಸ್ ಮಾಡಬೇಕು. ಯಾಕಪ್ಪ ಅಂತಂದ್ರೆ ನೀವು ಮನೇಲಿ ಕುತ್ಕೊಂಡು ನೋಡ್ತಾ ಇರ್ತೀರಲ್ವೇನಪ್ಪ. ಇಲ್ಲಿ ಕ್ಲಾಸಿಗೆ ಬರೋರು ಏನಪ್ಪ, ಇಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೆ ಮ್ಯಾಮ್ ನಂಗೆ ಗೊತ್ತಾಗಿಲ್ಲ ಮತ್ತೊಮ್ಮೆ ಹೇಳ್ಕೊಡಿ ಅಂತಾರೆ, ಟೀಚರ್ ಇರ್ತಾರೆ, ಅವ್ರಿಗೆ ಹೇಳ್ಕೊಡ್ತಾರೆ. ಆದ್ರೆ ನಿಮಗೆ ತಪ್ಪು ಸರಿ ಹೇಳಕ್ಕೆ ಇರಲ್ಲ, ಯೂಟ್ಯೂಬಲ್ಲಿ ನೋಡ್ಕೊಂಡು ನಾವು ಮಾಡ್ತೀವಿ ಅಂತಂತಿರ್ತೀರಲ್ವ, ಮಾಡ್ತಿರ್ತೀರಾ, ತಪ್ಪು ಸರಿ ಹೇಳಕ್ಕೆ ಯಾರು ಇರಲ್ವಲ್ಲ. ಹಾಗಾಗಿ ಹೆಂಗೆಂಗೋ ಮಾಡೋದು, ಸರಿ ಬರಲಿಲ್ಲ ಅಂದ್ರೆ ಬೇಜಾರಾಗಿ ಬೇಜಾರಾಗಿ ಬಿಸಾಕ್ಬಿಡ್ತೀರಾ. ಆಹಾ, ತಾಳ್ಮೆಯಿಂದ ಮಾಡಬೇಕು. ಇವ್ರು ಮಾಡಿರೋದನ್ನ ನೋಡಿರ್ತೀರಲ್ವ, ಡೌಟ್ ಇದ್ರೆ ಕಮೆಂಟ್ಸ್ ಮಾಡಿ, ಮ್ಯಾಮ್ ನಮ್ಗೆ ಇಂಥ ಜಾಗದಲ್ಲಿ ಗೊತ್ತಾಗ್ಲಿಲ್ಲ ಇನ್ನೊಂದ್ಸಲ ಹೇಳ್ಕೊಡಿ ಅಂತಲೋ, ಮತ್ತೆ ಬೆಂಡ್ ಮಾಡ್ಬೇಕಾದ್ರೆ ಏನು ಯೂಸ್ ಮಾಡಿದ್ರಿ ಅದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀರಲ್ಲ.
ಹಾ ಹೇಳಿದ್ದೀನಿ.
ಹಾಂ, ಸಪೋಸ್ ಗೊತ್ತಾಗ್ಲಿಲ್ಲ ಅಂದರೆ ಮತ್ತೊಮ್ಮೆ ಕೇಳಿ, ತಪ್ಪೇನಿಲ್ಲ. ಇದರಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ನೆಕ್ಸ್ಟು ಅದನ್ನು ಓದ್ಬಿಟ್ಟು ಕಮೆಂಟ್ಸಲ್ಲಿ ಇರೋದನ್ನೆಲ್ಲ ಡೌಟ್ ಕ್ಲಿಯರ್ ಮಾಡಿ ನೆಕ್ಸ್ಟ್ ಕ್ಲಾಸ್ನ ಅಟೆಂಡ್ ಮಾಡಿ, ಓಕೆನಾ?
ಹೌದು ಹಾಗೆ
ಆಮೇಲೆ ಯಾರು ಸೂಪರ್ ಅಂತ ಹೇಳಿದ್ರೆ ಅವ್ರಿಗೆ thanks ಹೇಳಿ.
ಖಂಡಿತ ಹೇಳ್ತೀನಿ.
ಮೊನ್ನೆ ಎಲ್ಲ ತುಂಬ ಜನ ಸೂಪರ್ ಅಂತ ಹಾಕಿ ಅದರಲ್ಲೂ ಮೆನ್ಷನ್ ಮಾಡಿದ್ರೆ ಗೊತ್ತಾ, ಕುಮಾರಿ ಸೂಪರ್ ಅಂತ ಮೆನ್ಷನ್ ಮಾಡಿದ್ದಾರೆ, ಅವ್ರಿಗೆಲ್ಲ thanks ಹೇಳಿ.
ಕಮೆಂಟ್ ಮಾಡಿರೋರೆಲ್ಲರಿಗೂ ತುಂಬಾನೇ thanks you.
ಹೌದು, ಏನು ಗೊತ್ತಾ, ಆ ಥರ ನೀವು ಎನ್ಕರೇಜ್ ಮಾಡಿದಾಗ ಏನಾಗುತ್ತೆ, ಇವ್ರಿಗೂ ಮಾಡಬೇಕು ಅನ್ನೋ ಜೋಶು ಬರುತ್ತೆ. ಚೆನ್ನಾಗಿ ಇನ್ನೂ ನಮ್ಗೆ ಹೇಳ್ಕೊಡ್ಬೇಕಪ್ಪ, ಅವರೆಲ್ಲ ನಮ್ಮನ್ನು ಅಷ್ಟು ಇಷ್ಟಪಟ್ಟು ನೋಡ್ತಾ ಇದ್ದಾರೆ ಅಂದರೆ ನಾವು ಹೇಳ್ಕೊಡ್ಬೇಕು ಅವ್ರಿಗೆ ಅನ್ನೋ ಜೋಶು ಬರುತ್ತೆ. ಮತ್ತೆ ಇದು ಸರಿ ಇಲ್ಲ ಅಂತ ಹೇಳಿದ್ರೆ, ಓ ಇದು ಇಲ್ಲಿ ಇನ್ನೊಂದ್ಸಲ ಅದು ಎಕ್ಸ್ಪ್ಲೈನ್ ಇನ್ನೊಂದ್ಸಲ ಮಾಡಬೇಕಾ ಅನ್ನೋದು ಅವ್ರು ಮತ್ತೊಮ್ಮೆ ಅದು ಮಾಡಬೇಕಾದ್ರೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಓಕೆನಾ? ಸರಿ ಕಣ್ರೋ, ನಂಗೆ ತುಂಬಾನೇ ಇಷ್ಟ ಆಯಿತು, ಪುಟ್ಟದು ಇಷ್ಟ ಆಯಿತು.
Thank you madam. Madam ನಿಮ್ಮನ್ನೊಂದು ಕ್ವಶನ್ ಕೇಳ್ಬೋದಾ?
ಹಾಂ, ಏನ್ ಕಂದ?
ಇವತ್ತೇನಾದರೂ ಸ್ಪೆಷಲ್ ಇದೆಯಾ ಮೇಡಮ್ ನಿಮ್ಮ ಲೈಫಲ್ಲಿ ಅಥವಾ ಏನಾದರೂ? ಯಾಕಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ, ತುಂಬಾ ರೆಡಿಯಾಗಿ ಬಂದಿದ್ದೀರಾ.
ಸ್ಪೆಷಲ್ ಅಂತ ಏನಿಲ್ಲ, ಇದು ಈ ಡ್ರೆಸ್ ಹಾಕ್ಕೊಂಡಿರೋದ್ಕ. ಓಕೆ, ಈ ಡ್ರೆಸ್ಸೇ ಆ ಲುಕ್ ಕೊಡ್ತಾ ಇದೆ. Thank you. Special ಏನಿಲ್ಲ, ನಾನು ಯಾವಾಗಲೂ ಮಾಮೂಲಿ ಸ್ಯಾರಿ ಹಾಕ್ತಿರ್ತೀನಿ, ಡ್ರೆಸ್ ಹಾಕ್ತಿರ್ತೀನಿ, ಟಾಪ್ಸ್ ಎಲ್ಲ ಹಾಕ್ತಿರ್ತೀನಿ. ಈ ಡ್ರೆಸ್ ಯಾಕೆ ಹಾಕ್ತೆ ಅಂದರೆ, ನಮ್ಮದು ಕ್ಲಾಸಲ್ಲಿ ಗೌನ್ದೆಲ್ಲ ಕ್ಲಾಸ್ ಶುರು ಮಾಡಿದ್ದೀವಿ. ಅವ್ರಿಗೆಲ್ಲ ತೋರಿಸ್ಬೇಕು ಅಂದ್ಬಿಟ್ಟು ವಿಡಿಯೋ ಮಾಡಬೇಕು ಅಂತ ಈ ಡ್ರೆಸ್ ಹಾಕ್ಕೊಂಡೆ, ಕಂಡಿಡಿದ್ಬಿಟ್ರಲ್ಲ ನೀವು. ಸ್ಪೆಷಲ್ ಇಲ್ಲ, ನಮ್ಗೆ ಖುಷಿ ಆಯಿತು. ನಾವು ಹೆಂಗಿರ್ಬೇಕು ಅನ್ನೋದು ಸ್ಪೆಷಲ್ ಇದ್ದಾಗಲೇ ಚೆನ್ನಾಗಿ ಕಾಣಬೇಕು ಅಂತೇನಿಲ್ಲ. ಈ ಥರ ಗೌನ್ಗಳು ಮತ್ತು ಫ್ಯಾಷನ್ ಗೌನ್ಗಳು, ಡ್ರೆಸ್ಗಳದ್ದು ಈಗ ಇಷ್ಟು ದಿನ ಬ್ಲೌಸ್ದು ಹೇಳ್ಕೊಡ್ತಿದ್ವಿ, ಆ ಕೋರ್ಸ್ ಕಂಪ್ಲೀಟ್ ಆಗಿದೆ. ಅದು ಇರುತ್ತೆ, ಅದ್ರ ಜೊತೆಗೆ ಗೌನ್ ಕ್ಲಾಸ್ಗಳೆಲ್ಲ ಶುರುವಾಗಿದೆ. ನೋಡೋಣ, ಮ್ಯಾಮ್ ಕೇಳಿದ್ಕೆ ಅದು ನಿಮ್ಗೆ ಹೇಳ್ದಂಗೂ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಪ್ರೇಟ್ ವಿಡಿಯೋ ಹಾಕೋಣ ಅಂತಿದ್ದೆ, ಮ್ಯಾಮ್ ನಾನು ನೋಡ್ಬಿಟ್ಟು ಕೇಳ್ಬಿಟ್ರು, ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಲ್ಲ ಗೌನ್ ಕ್ಲಾಸಸ್ ಇರುತ್ತೆ. ಮಾ ಈ ಥರ ನಾನು ಹಾಕ್ಕೊಂಡಿದ್ದೀನಲ್ಲ, ಚೆನ್ನಾಗಿದೆಯಾ? <laughs> ಈ ಥರದ್ದು ಇರುತ್ತೆ. ಮತ್ತು ಸ್ಯಾರಿಲಿ ಹೊಲ್ಕೊಳ್ಳೋದು, ಒಳ್ಳೊಳ್ಳೆ ಫ್ಯಾಬ್ರಿಕಲ್ಲಿ, ನೆಟ್ಟಲ್ಲಿ ಪ್ರತಿಯೊಂದು ಗೌನ್ಗಳು, ಕುರ್ತಾಸು ಎಲ್ಲ ಕ್ಲಾಸು ಶುರು ಆಗ್ತಾ ಇದೆ. ಯಾರಾದರೂ ಸೇರ್ಕೋಬೇಕು ಅಂದರೆ ಈ ನಂಬರ್ಗೆ ಕರೆ ಮಾಡಿ, ಆಯಿತಾ? ನೋಡಿ, ಒಳ್ಳೆ ಟೈಮಲ್ಲೇ ಒಳ್ಳೆ ಕ್ವಶನ್ ಕೇಳಿದ್ರೆ. <laughs>
ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ಹಿಂಗೆ ನಿಮ್ಮ ಸಂಸ್ಥೆ ಬೆಳೀತಾ ಇರ್ಲಿ ಅನ್ನೋದು ನಮ್ಮೆಲ್ಲರ ಆಶಯ.
Thank you so much ಅಪ್ಪ. ನಮ್ಮ ಉದ್ದೇಶನೂ ಅದೇನೆ, ಪ್ರತಿಯೊಬ್ಬರು ಹೆಣ್ಮಕ್ಳು ಎಲ್ಲ ಕಲ್ತಿರ್ಬೇಕು, ಇದು ಗೊತ್ತಿಲ್ಲ ಅನ್ಬಾರ್ದು ಅನ್ನೋದೇ ನನ್ನ ಉದ್ದೇಶ. <laughs> ಓಕೆ, ತುಂಬ ಚೆನ್ನಾಗಿದೆ, ಖುಷಿ ಆಯಿತು. ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತೆ ಸಬ್ಸ್ಕ್ರೈಬ್ ಮಾಡಬೇಕು.
ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಪುಟ್ಟ ಅಂತ ಲೈಕ್ ಮಾಡಬೇಕು, ಫ್ರೆಂಡ್ ಸರ್ಕಲ್ಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ಯಾವುದೋ ಭುವನ್ ಟೈಲರಿಂಗ್ ಕ್ಲಾಸು ಮ್ಯಾಮ್ ಇದ್ದಾರೆ ಅಂದ್ಬಿಟ್ಟು ಅದೇ ಅನ್ಕೊಂಡು ಸುಮ್ಮನೆ ಇರಬೇಡಿ. ಇದು ಚೇತನ ಸ್ವ ಉದ್ಯೋಗ ಸಂಸ್ಥೆ ಚಾನಲ್ಲು, ಇದಕ್ಕೆ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಹೆಚ್ಚೆಚ್ಚು ವಿಡಿಯೋಗಳನ್ನ ನೋಡಬೇಕು. Okay, bye.
ಬಾಯ್.